ಆಸನಗಳದೊಳಗೆ ಎರಡು ಪ್ರಕಾರ ಅದಾವ್ರಿ. ಅದ್ರಾಗ ನಿಮ್ಗೆ ಯಾವ್ದು ಅನುಕೂಲ ಆಗ್ತದೆ ಅದನ್ನು ಮಾಡ್ಕೊಳ್ರಿ. ಒಂದು ಪದ್ಮಾಸನ, ಒಂದು ಸಿದ್ಧಾಸನ ಅಂತ ಬರುತ್ತೆ. ಅವುಗಳಲ್ಲಿ ಅದನ್ನು ಬರಲಿಲ್ಲ ಅಂದ್ರೆ ನಿಮಗೆ ಚಪ್ಪಲ್ ಹಾಕಿ ಚಪ್ಪಗಾಲ ಹಾಕಿ ಮಾಡಿಕೊಡ್ರಿ, ನಡೀತದೆ. ಇವು ಹಿಂಗೆ ಮಾಡ್ಬೇಕ್ರಿ. ಮೊದಲು ಇವುಗಳನ್ನ ನೇರವಾಗಿ ಕೊಡ್ಬೇಕು ಹಿಂಗೆ ನನ್ನ ಹಾಗೆ ಕುತ್ಕೊಂಡು ಆ ಹೊಟ್ಟೆಯೊಳಗಿರತಕ್ಕಂಥ ಶ್ವಾಸ ಏನದಲ್ಲ ಅದು ಹೊರಗೆ ಚೆಲ್ಬೇಕ್ರಿ ಹಿಂಗೆ. ಇದು ಕನಿಷ್ಠ ಅರವತ್ತು ಸಲ ಮಾಡ್ಬೇಕ್ರಿ ಹಿಂಗೆ. ಆ ಬಳಿಕ ಇದು ಮಾಡ್ತಾ ಮಾಡ್ತಾ ಮುಂದೆ ನೀವು ಹೆಂಗೆ ಪ್ರಾಕ್ಟೀಸ್ ಮಾಡ್ತೀರಿ ಹಂಗೆ ಆ ಹೊಟ್ಟೆ ಎಲ್ಲ ಸಾಪಾಗ್ತದೆ. ಬಹಳ ಜನರದ್ದು ಹೊಟ್ಟೆದು ಬಂದಿರ್ತದಲ್ಲ, ಆ ಎದಕ್ಕಿಂತಲೂ ಹೊಟ್ಟೆ ಎಂದು ಮುಂದೆ ಬರಬಾರ್ದು ಜೀವನದೊಳಗೆ. ಅದು ಮುಂದೆ ಬತ್ತಂದ್ರೆ ನಮಗೆ ದೌಡ ಬತ್ತು ಜಾತ್ರೆ ಸರಿ ಬೇಕು. ನೇಮ್ ಅದರಿ ಅದು. ನನಗೆ ನಡೆದದ್ದು ಐವತ್ತೆರಡು ವರ್ಷ. ನಾನು ಹತ್ತೊಂಬತ್ತು ನೂರ ಎಪ್ಪತ್ತೆರಡರಲ್ಲಿ ಹುಟ್ಟಿದ್ದೇನೆ. ನಾನು ಹದಿನೆಂಟು ವರ್ಷದ ಹದಿನಾರು ವರ್ಷದಾಗ ಎಷ್ಟು ತೂಕದವಿದ್ದೀನಿ, ಈಗ ಐವತ್ತೆರಡು ವರ್ಷ ಆದರೂ ಕೂಡ ಅಷ್ಟೇ ಇದೀನಿ, ಹೆಚ್ಚು ಕಡಿಮೆ ಏನಾಗಿಲ್ಲ. ನಾನು ಇಡೀ ಜಾಗರಣೆ ಮಾಡ್ತೀನಿ. ನನ್ನಷ್ಟು ಜಾಗರಣೆ ಮಾಡೋರು ಬಹಳ ಕಡಿಮೆ. ನನ್ನ ಹೊರತಾಗಿ ಅಂದ್ರೆ ನಿಮ್ಮ ಊರಾಗಿರ್ತಕ್ಕಂಥ ವಿಶ್ವನಾಥ ಅಷ್ಟು ಹತ್ತತ್ತು ರಾತ್ರಿಗಳು ನಾ ಈ ಕಾಲಕ್ಕೆ ಹಾಡ್ತಾ ಇರ್ತಿರ್ತೀನಿ. ಡಾಕ್ಟರ್ ಹೇಳ್ತಿರ್ತಾನೆ, ಇಷ್ಟು ಜಾಗರಣೆ ಮಾಡ್ದವ ಎಂದು ಬದುಕಲ್ಲ ಅಂತ ಹೇಳಿ. ಆದರೆ ಅದಕ್ಕೆಲ್ಲ ಸಹಾಯ ಏನಂದರೆ ಯೋಗ. ಇದು ಮಾಡ್ಕೋತ ನೋಡ್ರಿ ನಾ ಮಾಡೋದು. ಮನೆಯೊಳಗೆಲ್ಲರೂ ಮಾಡ್ತಾ ಇರಿ. ನೀವು ದವಾಖಾನೆಗೆ ರೊಕ್ಕ ಹಾಕೋದು ಅವಶ್ಯಕತೆ ಇಲ್ಲ. ನನಗೆ ಇಲ್ಲಿ ತನಕ ಡಾಕ್ಟ್ರ್ ಯಾರೂ ಕೂಡ ಬಿ ಪಿ ಚಿಕಿತ್ಸೆ ಮಾಡಿಲ್ಲ ಮತ್ತು ಏನೂ ಏನಿಲ್ಲ, ನೋಡಿಲ್ಲ, ಬಂದಿಲ್ಲ ಯಾರು. ನನಗೆ ಬಂದರೆ ಒಂದಿಷ್ಟು ನೆಗಡಿ ಬರ್ತದೆ, ಭಾಳ ಹೀಟ್ ಆಯ್ತಂದ್ರೆ ಅದ್ರ ಜೊತೆ ಒಂದಿಷ್ಟು ಕೆಮ್ಮು ಬರ್ತದೆ, ಜ್ವರ, ವಾಂತಿ ಅಂತೂ ನಾನು ತಿಳಿಯಕತ್ತಕ್ಕಿಂತಲೂ ಮೊದಲು ಮಾಡಿಕೊಂಡಿದ್ದ ಗೊತ್ತಿಲ್ಲ. ಈಗ ಇಲ್ಲಿ ತನಕ ವಾಂತಿನ ನನ್ನ ಜೀವನದೊಳಗೆ ಮಾಡಿಕೊಂಡಿಲ್ಲ ನಾನು. ಅಂದರೆ ಇದನ್ನು ಮಾಡ್ಕೋತ ಮಾಡ್ಕೋತ ಬಂದಿದ್ದೀವಿ. ಇದು ಮಾಡ್ರಿ ಹಿಂಗೆ ಮೊದಲು ಹೊಟ್ಟೆ ನೋವು ಆಗ್ತದ್ರಿ. ಮೊದಲು ಒಂದು ಐದು ಸಲ ಹತ್ತು ಸಲ ಹಿಂಗೆ ಮಾಡ್ತಾ ಇರಿ. ನಂತರ ಅದು ಕನಿಷ್ಠ ಪ್ರತಿನಿತ್ಯದ ಅರವತ್ತು ಮಾಡಬೇಕು. ಅರವತ್ತಕ್ಕಿಂತಲೂ ಮೇಲ್ಪಟ್ಟಾದರೂ ಒಳ್ಳೆಯದು, ಅದನ್ನು ಮಾಡ್ತಾ ಇರಿ.
ಇದು ನಾವು ಸಂಡಸ್ಗೆ ಹೋಗಿ ಬಂದ ಬಳಿಕ ಖಾಲಿ ಹೊಟ್ಟಿರಬೇಕು. ಇವತ್ತು ನಾನು ನಿಮಗೆ ಮಾಡ್ತಿಲ್ಲ, ಉಪವಾಸ ಅದೀನಿ ಅಂಥೇಳಿ ಮಾಡಕ್ಕೆ ತೋರಿಸಿ. ಹೊಟ್ಟೆಗೆ ಏನಾರು ಇತ್ತಂದ್ರೆ ಅದು ಹೊಟ್ಟೆ ಒಳಗೆ ತೊಗೊಳಕ್ಕೆ ಬರಲ್ಲ, ತಿರುಗಿಸ್ಲಿಕ್ಕೆ ಬರಂಗಿಲ್ಲ ಅದು. ಇದು ಮಾಡಿದರೆ ಜೀವನ ಪರ್ಯಂತ ನಿಮ್ಗೆ ಹೊಟ್ಟೆ ಕಡಿಯಂಗಿಲ್ಲ. ಆ ಬಳಿಕ ಯಾರಿಗರೆ ಹಾರ್ಟ್ ಪ್ರಾಬ್ಲಮ್ ಇತ್ತಂದ್ರೆ ಅವರೊಂದಷ್ಟು ಹೀಗೆ ಮಾಡ್ಬೇಕ್ರಿ. ಎರಡೂ ಕೈಗಳನ್ನು ಈ ಭುಜದ ಮೇಲೆ ಇಟ್ಕೊಂಡು ಹೀಗೆ ಹೀಗೆ ಹೀಗಿದು ಅರವತ್ತು ಸಲ ಮಾಡಿರಿ. ಹೀಗೆ ಮತ್ತೆ ಉಲ್ಟಾ ಹೀಗೆ ಅರವತ್ತು ಸಲ ಮಾಡಿರಿ. ಆ ಬಳಿಕ ನಿಮ್ಗೆ ಚಕ್ರ ಅದು ಬರ್ತಿರ್ತದೆ. ಒಮ್ಮೆ ಕಣ್ಣಿಗೆ ಕತ್ತಲು ಬಂದಪ್ಲೆ ಆಗ್ತಿರ್ತದಲ್ಲ, ಅಂಥವ್ರು ಏನು ಮಾಡ್ಬೇಕಂದ್ರೆ ಕಾಲು ನಾಟಕ ಮಾಡ್ಕೊಡಮ್ಮ ಕೊಡಬಾರ್ದು. ಈ ಸೊಳ್ಳೆಯನ್ನು ಬಂದ್ ಮಾಡಿ ಇದನ್ನು ನಿಮ್ಮ ಬೇತಲ್ದ ಈ ಇರ್ತದಲ್ಲ ಬೇತಲ ನಡುವೆ, ಅದ್ರ ಕಡೆ ಒಂದು ಬಳ್ಳಿದ ಮೇಲಿಂದ ಹೀಗೆ ಇಟ್ಕೊಂಡು ಇವೆರಡು ಬಳ್ಳನ್ನು ಈ ರೀತಿಯಾಗಿ ಈ ಕಿರುಬಳ್ಳ ಮಾತ್ರ ಕಡೆಯಕ್ಕೆ ಇದನ್ನು ಹೆಬ್ಬಳ್ಳಿದಕ್ಕೆ ಮುಚ್ಚಿ ಶ್ವಾಸ ತಗೊಳ್ಳೋದು. ಹಿಂಗೆ ತಗೊಂಡ್ರಿಲ್ಲ ಅದನ್ನು ಒಳಗೆ ಹಿಡ್ಕೊಳ್ಳೋದು, ಕುಂಭಕ್ಕೆ ಮಾಡೋದು. ಆ ಬಳಿಕ ಈ ಎರಡು ಬಳ್ಳಿನಿಂದ ಈ ಸೊಳ್ಳೆ ಮುಚ್ಚಿ ಒಳಗೆ ಎಳ್ಕೊಂಡಂಥ ಶ್ವಾಸ ಇದರಲ್ಲಿ ಕೆಳಗೆ ಹಿಂಗೆ ಬಿಡಬೇಕು. ನಗಡಿ ಬಂದವ್ರು ಮಾಡಿರಿ ಮತ್ತೆ ಮೂಗು ನಾಡು ಸ್ವಚ್ಛ ಇರಬೇಕು ರೀ. ಮತ್ತೆ ಅದ್ರ ಜೊತೆ ಎರಡು ಬರ್ತಾವೆ, ಒಂದು ಸಂಬಳ ಒಂದು ನೇಕಡ. ಹಿಂಗೆ ಇದನ್ನು ಮಾಡಿರಿ. ಆ ಬಳಿಕ ಇವು ಮಾಡೋದ್ರಿಂದ ನಿಮಗೆ ಮೊಳಕಾಲು ನೋವು ಆಗ್ತಿರ್ತಾವಲ್ಲ, ಕೈ ಕಾಲನ್ನ ಭಾಳ ಹಿಡಿದವರಪ್ಪ ಏನು ತಿಂದರೂ ಕಡಿಮೆ ಆಗಲ್ಲ ಅಂಥೇಳಿ ದವಾಖಾನೆಗೆ ಅಂತೂ ತೋರಿಸ್ಬೇಡ್ರಿ. ಟ್ಯಾಬ್ಲೆಟ್ ಕೊಡ್ತಿರ್ತಾರಲ್ಲ, ಇಲ್ಲಿ ಡಾಕ್ಟ್ರ್ ಯಾರಿದ್ರೆ ಸಿಟ್ಟಿಗೆ ಬರಬೇಡ್ರಿ. ಅವು ಗೋಳಿ ಪವರ್ ಎಲ್ಲಿ ತನಕ ಇರ್ತದೆ ಅಲ್ಲಿ ತನಕ ನಿಮ್ಗೆ ನೋವಿನ ಬ್ಯಾನಿ ಕಡಿಮೆ ಆಗ್ತದೆ, ಮತ್ತು ಇದಕ್ಕಿದ್ದಂಗೆ ಆಗ್ತದೆ. ಇದನ್ನು ಮಾಡ್ಕೋತ ಹೋದರೆ ನಿಮ್ಮ ಭವಿಷ್ಯದಲ್ಲಿ ಎಂದು ಯಾವ ರೋಗನೂ ಕೂಡ ನಿಮ್ಗೆ ಬರುವುದಿಲ್ಲ ಅನ್ನುವಂಥ ಮಾತನ್ನು. ಆ ಒಟ್ಟಾರೆ ಎಂಬತ್ನಾಲ್ಕು ಪ್ರಕಾರದ ಯೋಗ ಫೆಸಿಲಿಟಿ ಇದೆ, ಆದರೆ ಅಷ್ಟೆಲ್ಲ ನಿಮಗೆ ನೀಗುವುದಿಲ್ಲ. ಇವೆರಡನ್ನ ಮಾಡಿದರೆ ನಿಮಗೆ ಕ್ಯಾನ್ಸರ್, ಹಾರ್ಟ್, ಡಯಾಬಿಟಿಸ್, ಮುತ್ಕಡ, ಹರಣಿ ಅಥವಾ ಕೆಲವೊಂದು ತಾಯಂದ್ರಿಗೆ ಗುಪ್ತ ರೋಗ ಅಂತಿರ್ತಾವೆ, ನಾ ಅದನ್ನು ಈ ಮೈಕ್ ಮುಂದೆ ಹೇಳಲ್ಲ. ಅಂಥ ರೋಗಗಳು ಸಹಿತ ಈ ಕಪಾಲಿಭಾತ ಮಾಡೋದ್ರಿಂದ, ಇದನ್ನು ಮಾಡೋದ್ರಿಂದ ತಲೆಯ ಮೆದುಳಿಗೆ ಸ್ಮರಣ ಶಕ್ತಿ, ನೆನಪಿನ ಶಕ್ತಿ, ಧ್ಯಾನ, ಏಕಾಗ್ರತೆಗಳು ನಿರ್ಮಾಣ ಆಗ್ತಿರ್ತಾವೆ. ಆ ಬಳಿಕ ಈ ಕಡೆ ಏನು ಮಾಡ್ತೀರಲ್ಲ, ಅಂಗಾಲ ಹಿಡ್ಕೊಂಡು ಈ ಕುತ್ತಿಗೆ ಮಾಡೋ ತನಕ ನಿಮ್ಗೆ ಯಾವ ರೋಗನೂ ಕೂಡ ಬರುವುದಿಲ್ಲ. ಇದನ್ನು ದಯವಿಟ್ಟು ಎಲ್ಲರೂ, ವಯಸ್ಸಾದವರಿರಲಿ ವಯಸ್ಸಿನವರಿರಲಿ, ಅದನ್ನು ಎಲ್ಲರೂ ಮಾಡಿರಿ. ನೀವೆಲ್ಲ ಇತ್ತಿತ್ತಲಾಗಿ ಬಹಳಷ್ಟು ರಾಸಾಯನಿಕ ಗೊಬ್ಬರವನ್ನು ಬೆಳೆಯೋದ್ರಿಂದ, ಅದಕ್ಕೆ ಹಾಕೋದ್ರಿಂದ ನಮ್ಮ ಆರೋಗ್ಯ, ಕಿಡ್ನಿ, ನಾವು ಅಡಿಕೆ ಹುಳ್ತಿತ್ತಿಲ್ರಿ ಕಿಡ್ನಿ ಫೇಲ್ ಆಗ್ಯದ ಅಂತಿರ್ತಾರೆ. ಕಾರಣ ಏನಂದರೆ ನೀವು ತಿನ್ನುವ ಆಹಾರವೇ ನಿಮಗದು ವಿಷ ಆಗ್ಯದ ಇವತ್ತಿನ ದೃಷ್ಟಿಯಲ್ಲಿ. ಆದ್ದರಿಂದ ತಾಯಿ ತಂದೆಗಳೇ, ಹೆಚ್ಚಿನ ಮಾಹಿತಿ ನಿಮಗಂದರೆ ನೀವು ಮಾರಾಟ ಏನ್ಯಾಕೆ ಮಾಡುವಲ್ಲ, ಆದರೆ ನಿಮ್ಮ ಹೊಟ್ಟೆಗೆ ತಿಂತಕ್ಕಂಥ ಒಂದೆರಡು ಚೀಲ ಗೋಧಿ, ಜೋಳ ಇವುಗಳು ಮಾತ್ರ ಆಕಳು ಮತ್ತು ಎತ್ತುಗಳ ಸಗಣಿಯಿಂದ ಆ ಹೊಲದಲ್ಲಿ ಹಾಕಿ ನೀವು ತಿಂದರೆ ಏನು ಬರಂಗಿಲ್ಲ. ಆ ಬಳಿಕ ನೀವು ನಾಲ್ಕು ನೂರು ರೂಪಾಯಿ ಸಾವಿರ ರೂಪಾಯಿ ಕೊಟ್ಟು ಶರಿ ಕುಡಿತೀರಿ. ಮನ್ಯಾಗ ಹೆಂಡತಿ ಒಂದು ಎಣ್ಣೆ ಚಲೋ ತೊಗೊಂಡು ಬರ್ರಿ ಅಂದ್ರೆ ಗುಂಡದಲ್ಲಿ ತೊಗೊಂಡು ಹೇರ್ತೀರಿ ಅವ್ರಿಗೆ. ಇದು ನಮ್ಮ ಸಂಸಾರದ ಗತಿಯಾಗ್ಯದ. ಆದ್ದರಿಂದ ಆ ಕುಡಿಯವನತ್ತಲ್ಲ, ಈ ಇನ್ನವರು ಕೂಡ ನೀವು ಬೇರೆ ಎಣ್ಣೆಯನ್ನು ತಿನ್ನಬೇಡ್ರಿ. ಅದರಿಂದ ಬಹಳ ನಮ್ಮ ಆರೋಗ್ಯಕ್ಕೆ ತೊಂದರೆ ಅದ. ಕುಸುಬೆ ಎಣ್ಣೆ ಇಲ್ಲಿ ಅಫ್ಜಲ್ಪುರದಿಂದ ಹತ್ನೂರಕ್ಕೆ ಹೋಗ್ತಕ್ಕಂಥ ಹಾದ್ಯಾಗ ಒಬ್ಬರು ಶುದ್ಧವಾದಂಥ ಎಣ್ಣೆ ತೆಗಿತಿರ್ತಾರೆ. ನಾನು ನೋಡಿನಿ ಹತ್ನೂರು ಪ್ರವಾಸಕ್ಕೆ ಹೋಗಾಗ ನಾನು ತಂದು ಊಟ ಮಾಡಿದ್ನಿ. ಕುಸುಬೆ ಎಣ್ಣೆ ಒಂದು ಸಲ ಎರಡು ನೂರ ಇಪ್ಪ ಐವತ್ತು ರೂಪಾಯಿ ಕೆ ಜಿ ಅದ್ರಿ ಅದು. ಕೊಟ್ಟರು ಪರ್ ಪರವಾಗಿಲ್ಲ ಅಲ್ರಿ. ಹತ್ತತ್ತು ಇಪ್ಪತ್ತು ಇಪ್ಪತ್ತು ಸಾವಿರ ಅಲ್ಲ, ಲಕ್ಷ ಅಲ್ಲ, ಹತ್ತತ್ತು ಲಕ್ಷ ಇಪ್ಪತ್ತು ಲಕ್ಷ ದವಾಖಾನೆಗೆ ಹಾಕ್ತೀರಿ. ಎರಡೂವರೆ ನೂರು ರೂಪಾಯಿ ಎಣ್ಣೆ ತಂದು ತಿನ್ಲಿಕ್ಕೆ ನಿಮ್ಗೆ ಏನಾಗ್ಯದ? ಅದನ್ನು ತಿಂದರೆ ಉದರಕ್ಕೆ ಯಾವುದು ಬರಲ್ಲ. ಆ ಬಳಿಕ ನಿಮ್ಮ ನೋವು ಅಂತೀರಲ್ಲ ಇವೆಲ್ಲ. ಮೊದಲಿನವ್ರು ಏನು ತಿಂತಿರೋ ಅಗಸಿ ಹಿಂಡಿ, ಶೇಂಗಾದ ಹಿಂಡಿ, ಆ ಬಳಿಕ ಈ ಜೋಳದೊಳಗೆ ಸೌತಿಕಾಯಿ ಬಿರುಸು ಹಾಕಿದ್ದು ಖಡ್ಡ ಅಂತಿರ್ತಿ ನೋಡ್ರಿ, ಅವುಗಳನ್ನೆಲ್ಲ ಸೀಳ್ಕೊಂಡು ಕಸ ಬೆಂಡಿ ಅಂತ ತಿಂತಿದ್ರು. ನಮ್ಮ ತಾಯಿಂದ್ರ ಈ ಕಾಲದೊಳಗೆ ಹುಣಸೆ ಹಿಂಡಿ ಅಂತ ಕೊಟ್ಟಿರ್ತಿದ್ರು, ಹಸಿಕಾಯಿಯನ್ನು ಹರಿದು. ಅವು ಎಷ್ಟು ಉಪಯುಕ್ತ ಅಂದರೆ, ನೀವು ಬಹುಶಃ ಈಗ ಯಾರು ಕೆಂಪು ಖಾರ ತಿನ್ಲಿಕ್ಕಿಲ್ಲ. ಯಾಕೆ ನೀವೆಲ್ಲ ದಾಬಾದ ಗಿರಿಕಾಗಿರಿ, ತಿನ್ನುವುದಿಲ್ಲ. ನಾನೇನೇ ನಮ್ಮ ಮಗ ಬಂಡೆಪ್ಪಗೆ ಹೇಳಿದೆ, ತಮ್ಮ ನಾಳೆ ನಿನ್ನ ಧರ್ಮಪತ್ನಿ ಕಡೆಯಿಂದ ನಮಗೆ ಒಂದಿಷ್ಟು ಕೆಂಪು ಖಾರ ಕೊಟ್ಕೊಂಡು ಬಾರಪ್ಪ. ಅದೇನು ಕೆಲಸ ಮಾಡುತ್ತಂದರೆ, ನಮ್ಮ ಶರೀರದೊಳಗೆ ಸರಬರಾಜು ಮಾಡತಕ್ಕಂಥ ರಕ್ತ ಅದು ಎಲ್ಲರೇ ಅಶುದ್ಧ ಆಗಿತ್ತಂದ್ರೆ ಅದು ಶುದ್ಧೀಕರಣ ಮಾಡುತ್ತದೆ ಕೆಂಪು ಖಾರ. ಅಷ್ಟು ಮಹತ್ವದ ಅದರಲ್ಲಿ. ನಾ ಎಲ್ಲಿ ಪುರಾಣಕ್ಕೆ ಹೋಗ್ತೀನಿ, ನಾ ಎಂದೂ ಕರೆದದ್ದು ಹುರಿದದ್ದು ಭಜಿ ಪಿಜಿ ಎಂದು ಮುಟ್ಟಂಗಿಲ್ಲ. ಸ್ಪಷ್ಟ ಹೇಳ್ತೀನಿ ಅವ್ವ, ನಿಮ್ಮ ಮನೆಗೆ ಬಿನ್ನಕ್ಕೆ ನಾನು ಕರ್ಕೊಂಡಿದ್ರೆ ನೀ ಎಲ್ಲಿಯಾದರೂ ಅಡುಗೆ ಹುಡುಕಾಡ್ಕೊಂಡು ಒಂದಿಷ್ಟು ಮೆಕ್ಕಿಕಾಯಿ ತೊಗೊಂಡು ಬಾ, ಅದ್ರ ಚಟ್ನಿ ಕೊಟ್ಟು ಅದನ್ನೇ ನಾ ಊಟ ಮಾಡ್ತೀನಿ ಅಂತ. ನಾನು ತಿನ್ನೋದು ಪುಂಡಿ ಪಲ್ಯ, ಚಟ್ನಿ, ಸಾದಾ ಸಾದಾ. ಮತ್ತು ನನ್ನ ಭವಿಷ್ಯದಾಗ ನಾ ಎಂದೂ ಹೋಟೆಲ್ದಾಗ ಚಾ ಕುಡ್ದಿಲ್ಲ. ಈಗ ಮಹಾರಾಜ ಆಗೀನಿ, ಅದಕ್ಕೆ ಮೊದಲು ಅದಕ್ಕೂ ಕುಡ್ದಿಲ್ಲ. ಎಂದೂ ನಾ ಹೋಟೆಲ್ದಾಗ ಚೂಡ ತಿಂದಿಲ್ಲ. ಯಾಕೆ ತಿಂದಿಲ್ಲ? ತಿನ್ನೋ ಪ್ರಸಂಗ ಬಂದಿಲ್ಲ. ಕರೆದ್ರು ನಾ ಅಲ್ಲಿಗೆ ಹೋಗಿಲ್ಲ, ಹೋಗ್ಲಾರ್ದಂಗೆ ಇತ್ತು ಮನುಷ್ಯ ಎಲ್ಲ. ಆದ್ದರಿಂದ ತಾಯಿ ತಂದೆಗಳೇ, ಯಾಕೆ ತಿನ್ನಬಾರದು ಅಂತ ಕೇಳಿದ್ರೆ, ಅವರು ಎಷ್ಟು ದಿನಗಳಿಗೆ ಎಣ್ಣೆದು ಮಾಡ್ತಾರೋ ಗೊತ್ತಿಲ್ಲ, ಎಷ್ಟು ದಿನ ಮಾಡಿರ್ತಾರೋ ಗೊತ್ತಿಲ್ಲ. ಹೋಟೆಲ್ ಇದ್ದವ್ರು ಸಿಟಿಗೆ ಬರಬೇಡ್ರಿ.
ತಿನ್ಬೇಕು, ಬೇಡ ಅನ್ನಂಗಿಲ್ಲ. ಯಾವಾಗ ಅಂತ ಕೇಳಿದರೆ ನಿಮ್ಮ ಮನೆಯೊಳಗೆ ನಿಮ್ಮ ಕುಟುಂಬ ಊರಿಗೆ ಹೋಗಿದ್ರು, ಒಂದಿಷ್ಟು ಬರ್ಲಿಕ್ಕೆ ಲೇಟ್ ಆಗಿತ್ತಂದ್ರೆ, ಹಶು ಆಗಿತ್ತಂದ್ರೆ ಹೋಟೆಲ್ಗೆ ಹೋಗಬೇಕು. ಆ ಬಳಿಕ ಮನೆಯಲ್ಲಿ ಅವ್ರು ಯಾರು ಇರ್ಲಾರ ಸಮಯದೊಳಗೆ ನೀವು ಧಾಬಾಕ್ಕೆ ಹೋಗಬೇಕು. ಆದ್ರೆ ಮನೆಯಾಗ ಹೆಂಡತಿ ಮಕ್ಕಳು ಪರಿವಾರ ಬಿಟ್ಟುಕೊಂಡು ನೀವು ಧಾಬಾಕ್ಕೆ ಹೋಗಿ ತಿಂದು ಮನ್ಯಾಗ ತೆಗ್ಕೋತ್ ಬಂದ್ರೆ ನೀವು ಮನೆ ಯಜಮಾನ್ರಲ್ಲ, ಮನೆ ಮಾಲೀಕರಲ್ಲ. ಯಾಕಂದರೆ ನಿಮ್ಮನ್ನು ದಾರಿ ಕೈಕೋತ್ ಕೂತಾರ ಹೆಂಡತಿ ಎಲ್ಲಿಕ್ಕೆ ಪಾಪ ಅಮ್ಮ ಬಂದು ಎಲ್ಲ ಸರ್ವಸ್ವ ತ್ಯಾಗ ಮಾಡಿ ನನ್ನ ಗಂಡನ ಎಲ್ಲ ಅಣ್ಣ ತಮ್ಮ ತಾಯಿ ತಂದೆ ಬಂದು ಬಳಗ ಅಂತ ನೆರೆ ನಂಬಿ ಬಂದ ಆ ಹೆಣ್ಣನ ಕಣ್ಣು ಮುಚ್ಕೊಂಡು ನಾವೇನಾದರೂ ತಿನ್ಕೊಂಡು ಬಂದಕ್ಕಿನ ಮೇಲೆ ದೌರ್ಜನ್ಯ ಮಾಡಿದರೆ ನಾವು ಯಾವ ಪಾಪಕ್ಕೂ ಗುರಿಯಾಗ್ತೀವಿ ಅನ್ನೋದನ್ನು ಪ್ರತಿಯೊಬ್ಬರು ಗಮನ ಮಾಡ್ಕೋಬೇಕು. ದಾಂಪತ್ಯ ಜೀವನ ಅಂದ್ರೆ ಇಷ್ಟು ಸುಂದರದ, ನಾವು ನೀವು ಮಾಡಿದ್ದಲ್ಲದು ಪರಮಾತ್ಮ ಗೃಹಸ್ಥ ಗೃಹಸ್ಥ ಏನದಪ್ಪ ಅದು? ಗೃಹಸ್ಥ ಧರ್ಮ ಧನ್ಯೋ ಅಂತಾರ. ಧನ್ಯೋ ಗೃಹಸ್ಥಾಶ್ರಮ. ನಂತರ ಎಲ್ಲ ಮೊದಲು ಗೃಹಸ್ಥಾಶ್ರಮ, ನಂತರ ಬ್ರಹ್ಮಚಾರಿ ವಾನಪ್ರಸ್ಥ ಸನ್ಯಾಸ. ಈ ಗೃಹಸ್ಥಾಶ್ರಮ ಇಲ್ಲಂದ್ರೆ ಎಲ್ಲ ಆಶ್ರಮಗಳು ಶೂನ್ಯದಾವ. ಆದ್ದರಿಂದ ಗಂಡ ಹೆಂಡತಿ ಏನು ಮಾಡಿಕೊಟ್ಟ ದೇವರು ಅದನ್ನ ಅತ್ಯಂತ ಅಪರೂಪವಾದಂಥ ಸಂಧಿ ಸಮಯ. ಅವ್ರು ಎಂಥವ್ರು ಅಂತ ಕೇಳಿದ್ರೆ ಸತ್ಯವಾನನ ಪ್ರಾಣ ಯಮ ಕಳ್ಕೊಂಡು ಹೋದಾಗ ಈ ಭಗವತಿ ಸತ್ಯವಾಕಿ ಏನು ಆಕಿನ ಹೆಸರೇನು ಸಾವಿತ್ರಿ ಇದ್ದಲ್ಲ, ಯಮನ ಜೊತೆಯಲ್ಲಿ ಹೋಗಿ ಎದುರು ನಿಂತ್ಕೊಂಡು ಹೋದ ಗಂಡನ ತಗೊಂಡು ಬಂದು ಅತ್ತಿ ಮಾವನಿಗೆ ಕಟ್ ಕಣ್ಣು ಕೊಟ್ಟು ಹೋದ ರಾಜ್ಯ ಮರಳಿ ವಾಪಸ್ ಪಡ್ಕೊಂಡು ಜೀವನ ಮಾಡಿದ್ಲು ಭಾರತ ದೇಶದಲ್ಲಿ. ಇಂಥ ನಮ್ಮ ದೇಶದ ಸಂಸ್ಕೃತಿ, ಇದು ನಮ್ಮ ದೇಶದ ವೈಶಿಷ್ಟ್ಯದ. ಆದ್ದರಿಂದ ಸಮಯಕ್ಕೆ ಸಾದಷ್ಟು ನಿಮಗೆ ಇನ್ನೂ ಅನೇಕ ವಿಚಾರಗಳನ್ನು ಹೇಳ್ತೀನಿ. ಸುಖ ಮನೆಯಾಗದು, ಬೇರೆ ಕಡೆ ಹುಡುಕೊಳ್ಳೋದು ಸಿಗಲ್ಲ. ನೀವು ಸಿಗುತ್ತದಂತ ಹೇಳಿ ಎಲ್ಲರೂ ಹೈರಾಣಾಗಿರಿ ಭಾಳೆಲ್ಲ. ಅದಕ್ಕೆ ಎಲ್ಲಿ ಭಗವಂತ ನಮಗೇನು ಕೊಟ್ಟಿದ್ದಾನೆ ಅದರಲ್ಲಿ ತೃಪ್ತರಾಗಬೇಕು. ಅದನ್ನು ಬಿಟ್ಟು ಬೇರೆ ಕಡೆ ಮತ್ತೊಂದು ನಾವು ವಿಚಾರ ಮಾಡಬಾರ್ದು ಅನ್ನುವಂಥ ಮಾತನ್ನು ತಮಗೆಲ್ಲ ಹೇಳಿ, ದಯವಿಟ್ಟು ಎಲ್ಲರೂ ಪ್ರತಿಯೊಬ್ಬರೆಲ್ಲ ಯೋಗ ಮಾಡ್ರಿ. ನಾ ಹೇಳಿದ್ದು ನಂದಲ್ಲದು ವೈಯಕ್ತಿಕ. ಪತಂಜಲಿ ಋಷಿಗಳು ನಮ್ಮ ದೇಶಕ್ಕೆ ಒಬ್ಬರು ಮಾದರಿಯಾಗಿ ಬಂದರು. ಬಹಳ ಋಷಿಗಳೆಲ್ಲ ಹಿಂದಿನ ಸಂಶೋಧಕರವರೆಲ್ಲ ನಮ್ಮಲ್ಲಿ ಒಕ್ಕಲತನ ಹ್ಯಾಂಗ್ ಮಾಡಬೇಕು ಅನ್ನೋದನ್ನ ನಮಗೆಲ್ಲ ಅದರ ಫೆಸಿಲಿಟಿ ಬರೆದು ಕೊಟ್ಟ ವ್ಯಾಸ ಭಗವಾನರ ತಂದೆ ಪರಾಶರ ಋಷಿ ಅಂತ ಆಗಿ ಹೋಗಿದ್ದಾರೆ. ಅಂದ್ರೆ ಹದಿನೆಂಟು ಪುರಾಣ, ಆರು ಶಾಸ್ತ್ರ, ನಾಲ್ಕು ವೇದಗಳನ್ನು ಬರ್ದಾನಲ್ಲ, ಅವರ ತಂದೆ ಪರಾಶರ ಋಷಿಗಳು. ಪರಾಶರ ಋಷಿಗಳೇ ಋಷಿ ಕೃಷಿ ಅಂತ ಒಂದು ಗ್ರಂಥ ಬರ್ಕೊಂಡು ಬಂದಾನ. ಆ ಬಳಿಕ ಎತ್ತನ್ನೇ ಯಾಕೆ ನಗಕ್ಕೆ ಹೂಡಬೇಕು, ಆಕಳನ್ನೇ ಯಾಕೆ ಕಡೆಗಿಡಬೇಕು ಅನ್ನೋದ್ರ ಬಗ್ಗೆ ಬಹಳ ಚೆನ್ನಾಗಿ ಹೇಳ್ಯಾರ ಅವರು. ಅಂಥ ಒಂದು ವೈಶಿಷ್ಟ್ಯಪೂರ್ಣವಾಗಿರತಕ್ಕಂಥ ನಮ್ಮ ಸಂಸ್ಕೃತಿ, ನಮ್ಮ ದೇಶ, ನಮ್ಮ ಒಕ್ಕಲ್ತನ, ನಮ್ಮ ಬೇಸಾಯ, ನಮ್ಮ ವ್ಯಾಪಾರ, ಇವುಗಳನ್ನು ಪ್ರತಿಯೊಬ್ಬರಿಗೂ ಮನುಷ್ಯ ಅರ್ಥ ಅರ್ಥಕೊಂಡು ತಿಳುವಳಿಕೆಯಿಂದ ಜೀವನ ಮಾಡಬೇಕೇ ವಿನಃ ಪ್ರಾಣಿಗಳಂತೆ ಮಾಡಬಾರ್ದಂತನ. ಇದು ಪುರಾಣ, ಇದು ಸತ್ಸಂಗ, ಇದು ಜಾತ್ರೆ ಬಂಧುಗಳೇ, ಮತ್ತೇನು ಬೇರೆ ಅಲ್ಲ ಅಂತ ಹೇಳ್ತಾ ಈ ಅಪ್ಪ ಜಗದ್ಗುರು ರೇವಣ ಸಿದ್ದೇಶ್ವರ ತೊಟ್ಟಿಲ ಸಮಾರಂಭಕ್ಕೆ ಆಗಮಿಸಿದಂಥ ಎಲ್ಲ ಗ್ರಾಮದ ತಾಯಿ ತಂದೆಗಳೇ ಮತ್ತು ಪರಸ್ಥಳದಿಂದ ಆಗಮಿಸಿದಂಥ ಎಲ್ಲ ಶರಣರಿಗೂ ಕೂಡ ನಮ್ಮ ಗೌರಕೆ ಗ್ರಾಮದ ಚನ್ನಮಲ್ಲಿಕಾರ್ಜುನ ಸ್ವಾಮಿ ಜಾತ್ರಾ ಮಹೋತ್ಸವದ ಅಂಗವಾಗಿ ನಡೆದ ತೊಟ್ಟಿಲ ಕಾರ್ಯಕ್ರಮಕ್ಕೆ ತಾವು ಬಂದು ಭಕ್ತಿಯಿಂದ ಸೇವೆ ಮಾಡಿದ್ದಕ್ಕಾಗಿ ತಮಗೆ ಗ್ರಾಮದ ವತಿಯಿಂದ, ಸಮಿತಿ ವತಿಯಿಂದ, ಜಾತ್ರಾ ಮಹೋತ್ಸವದ ವತಿಯಿಂದ ತಮ್ಮೆಲ್ಲರಿಗೂ.